ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಈಗ ಬೇಸಿಗೆಗಾಲ ಶುರುವಾಗಿದೆ. ಈ ಬೇಸಿಗೆಯ ಬಿಸಿಲಲ್ಲಿ ಮೆಂತ್ಯ ಮೆಣಸಿನ್ಕಾಯಿನ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀವಿ. ಊಟದ ಜೊತೆ ಬೊಂಬಾಟಾಗಿರುತ್ತದೆ. ಗಂಜಿ ಜೊತೆ ಕೂಡ ಇದು ಸೈಡ್ ಡಿಶ್ ಆಗಿ ಬಳಸ್ಕೋಬೋದು. ಬೇಗನೆ ಹಾಗೂ ಸುಲಭವಾಗಿ ಮಾಡ್ಕೋಬೋದು. ಕಡಿಮೆ ಸಾಮಗ್ರಿ ಬಳಸಿ ತುಂಬ ಚೆನ್ನಾಗಿರುತ್ತದೆ. ಇದಕ್ಕೆ ಮೊಸರು ಬಳಸ್ತಿಲ್ಲ, ನಿಂಬೆಹಣ್ಣಿನ ರಸ ಹಾಕೋತೀವಿ. ಸೊ ಮೆಂತ್ಯ ಮೆಣಸಿನ್ಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಮೆಣಸಿನ್ಕಾಯಿ ನೋಡಿ, ಮೆಣಸಿನ್ಕಾಯಿನ ಮಧ್ಯಕ್ಕೆ ಸೀಳ್ಕೊಂಡು ಬೀಜ ಎಲ್ಲ ತಕ್ಕೊಂಡು ಇಟ್ಕೊಂಡಿದ್ದೆ. ಹಸಿಮೆಣ್ಸಿನ್ಕಾಯಿ ತುಂಬ ಖಾರ, ಇದು ಖಾರ ಇರಲ್ಲ ಅಷ್ಟಾಗಿ ಅಂತ ತಗೊಂಡಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಸ್ವಲ್ಪ, ಮೆಂತ್ಯ 3/4 ಕಪ್ಪು, 2 ಕಪ್ಪಷ್ಟು ಧನಿಯಾ ಬೀಜ ತಗೊಂಡಿದ್ದೆ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಬೇಕಾಗಿರುವ ಸಾಮಗ್ರಿಗಳು. ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ. ಈಗ ಅದಕ್ಕೆ ಧನಿಯಾ ಹಾಕ್ಕೊಂಡು ಹುರ್ಕೊಳ್ಳೋಣ ಕೆಂಪಾಳ. ನೋಡಿ, ಈ ರೀತಿ ಕೆಂಪಾಳ ಹುರ್ಕೋಬೇಕು. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಈಗ ಮೆಂತ್ಯ ಕಾಳು ಹಾಕ್ಕೊಳ್ಳೋಣ. ಇದನ್ನು ಸಹ ಕೆಂಪಾಳ ಹುರ್ಕೊಳ್ಳೋಣ. ನೋಡಿ, ಈ ರೀತಿ ಕೆಂಪಾಳ ಹುರ್ಕೋಬೇಕು ಮೆಂತ್ಯ ಕಾಳನ್ನು ಸಹ. ಈಗ ಇದನ್ನು ಸಹ ಧನಿಯಾ ಕಾಳು ಇದೆಯಲ್ಲ, ಅದಕ್ಕೆ ಅದ್ರ ಜೊತೆ ತಟ್ಟೆಗೆ ಹಾಕ್ಕೊಳ್ಳೋಣ. ಈಗ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಕೂಡ ಹುರ್ಕೊಳ್ಳೋಣ. ಜೀರಿಗೆನೂ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೊ ಇದು ಸೇರಿಸ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗಲಿ, ಇದು ಕಂಪ್ಲೀಟ್ ತಣ್ಣಗಾಗಬೇಕಿದು. ಆಮೇಲೆ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈಗ ಕಂಪ್ಲೀಟ್ ಆಗಿ ಕೂಲ್ ಆಗಿದೆ. ಸೊ ಈಗ ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಹಿಂಗೆ ಸೇರಿಸ್ಕೊಳ್ಳೋಣ. ಗಟ್ಟಿ ಹಿಂಗಾದರೂ ಸೇರಿಸ್ಕೋಬೋದು ಅಥವಾ ಪುಡಿ ಹಿಂಗೆ ಕೂಡ ಹಾಕ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಪುಡಿ ಸೇರಿಸ್ಕೊಳ್ಳೋಣ. ಪೌಡ್ರು ಮಾಡ್ಕೊಂಡ್ಮೇಲೆ ಆದರೂ ಸೇರಿಸ್ಕೋಬೋದು ಅಥವಾ ಮುಂಚೆನೇ ಸೇರಿಸ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ನೈಸಿಗೆ ಪೌಡ್ರ್ ಆಗಿದೆ. ಸೊ ಈಗ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ಹಸಿಮೆಣ್ಸಿನ್ಕಾಯಿಗೆ ಇದೆಲ್ಲ ಹೋಲ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆಲ್ಲ ಈ ಪೌಡಿನ ತುಂಬ್ಕೋಬೇಕು. ನೋಡಿ, ಈ ರೀತಿ ತುಂಬಿಟ್ಟು ಒಂದು ತಟ್ಟೆಗೆ ಈ ರೀತಿ ಜೋಡಿಸ್ಕೊಳ್ಳೋಣ.
ಈ ರೀತಿ ಎಲ್ಲನೂ ಸಾಲಿಗೆ ಜೋಡಿಸಿಕೊಳ್ಳೋಣ. ನೋಡಿ, ಎಲ್ಲ ಮೆಣಸಿನ್ಕಾಯಿಗೂ ಪುಡಿ ಎಲ್ಲ ತುಂಬ ಆಗಿದೆ. 4 ನಿಂಬೆಹಣ್ಣು ತೊಗೊಂಡಿದೆ. ಈಗ ನಿಂಬೆಹಣ್ಣು ರಸ ಎಲ್ಲ ಇದ್ರ ಮೇಲೆಲ್ಲ ಹಿಂಡ್ಕೋಬೇಕು. ಲೋಟದಲ್ಲಿ ಹಿಂಡ್ಕೊಂಡು ಹಾಕೋಕ್ಕಾಗಲ್ಲ. ಈಗ ಇದ್ರ ಬೀಜ ತಕ್ಕೊಂಡು ನೋಡಿ ಹಿಂಗೆ ಹಿಂಡ್ಕೋಬೇಕು. ಇದ್ರ ಮೇಲೆಲ್ಲ ಚೆನ್ನಾಗಿ ರಸ ಎಲ್ಲನೂ ಇದ್ರ ಮೇಲೆ ಹಿಂಡಬೇಕು. ಮಧ್ಯದಲ್ಲಿ ಓಪನ್ ಮಾಡ್ಕೊಂಡಿದ್ದೀವಲ್ಲ, ಅದ್ರ ಮೇಲೆ ಹಿಂಡ್ಕೊಳ್ಳೋಣ. ನೋಡಿ, ಎಲ್ಲದಕ್ಕೂ ನಿಂಬೆಹಣ್ಣು ಹಿಂಡಿ ರೆಡಿಯಾಗಿದೆ. ನೋಡಿ, ಇದು ಎಲ್ಲ ರೆಡಿಯಾಗಿದೆ. 5ರಿಂದ 6 ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಬೇಕು. ಸೊ ಬಿಸಿಲಲ್ಲಿ ಇಕ್ಕಣ. ನೋಡಿ, ಬಿಸಿಲಲ್ಲಿ ಇಕ್ಕಿದೆ. ಸೊ ಚೆನ್ನಾಗಿ 5-6 ದಿನ ಒಣಗಲಿ. 5-6 ದಿನ ಆಗಿದೆ. ಮೆಂತ್ಯ ಮೆಣಸಿನ್ಕಾಯಿ ರೆಡಿಯಾಗಿದೆ ನೋಡಿ. ಅದು ಹೀಗೆ ಮುರಿಬೋದು. ಸೊ ಈಗ ಇದನ್ನು ಎಣ್ಣೆಲಿ ಕರಿಯೋಣ ಬನ್ನಿ. ನೋಡಿ, ಒಲೆ ಮೇಲೆ ಬಾಣಲೀಲಿ ಇಕ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೆ. ಈಗ ಕಾಯ್ದಿದೆ. ಮೆಣಸಿನ್ಕಾಯಿನ ಬಿಟ್ಕೊಳ್ಳೋಣ. ನೋಡಿ, ಚೆನ್ನಾಗಾಗುತ್ತೆ. ಸ್ಲಿಮ್ಮಲ್ಲಿ ಇಕ್ಕೊಂಡು ಇದನ್ನು ಇದು ಕರ್ಕೋಬೇಕು. ನೋಡಿ, ಆಗಿದೆ. ಈಗ ಇದನ್ನು ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ಮೆಣಸಿನ್ಕಾಯಿ ಎಲ್ಲ ಎಣ್ಣೆಯಲ್ಲಿ ಹುರ್ಕೊಂಡಿದೆ. ಇದು ಮೊಸರನ್ನಕ್ಕೆ, ತಿಳಿಸಾರನ್ನಕ್ಕೆ, ಮತ್ತು ಉಪ್ಪಿಟ್ಟು ಅವಲಕ್ಕಿಗೆ, ಗಂಜಿಗೆ ಸೂಪರ್ ಕಾಂಬಿನೇಷನು. ಮಿಕ್ಕಿದ್ದು ಒಂದು ವರ್ಷ ಇಕ್ಕೋಬೋದು, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಏರ್ ಕಂಟೈನರಲ್ಲಿ ಡಬ್ಬಿಲಿ. ಸೊ ನೀವು ಕೂಡ ಮನೇಲಿ ಮಾಡಿಕೊಂಡ್ರೆ ಈ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿರುತ್ತದೆ. ಬಿಸಿಲು ಕೂಡ ಚೆನ್ನಾಗಿದೆ. ಈಗ ಅನ್ನ ಸಾರು ಮೊಸರನ್ನಕ್ಕೆಲ್ಲ ಸೈಡ್ ಡಿಶ್ ಕೂಡ ಆಗುತ್ತದೆ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಸೂಪರ್ ಆಗಿದೆ, ಒಳ್ಳೆ ಕಾಂಬಿನೇಷನ್ ಆಗಿದೆ. ಖಾರ ಖಾರವಾಗಿ ತುಂಬ ಚೆನ್ನಾಗಿರ್ತದೆ. ಬೊಂಬಾಟಾಗಿ ಬಂದಿದೆ ಇದು. ನೀವು ಕೂಡ ಮನೇಲಿ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ನಮ್ಮ ಚಾನಲ್ಗೆ ಏನಾದ್ರು ಹೊಸದಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಎಂಕರೇಜ್ ಮಾಡಿ, ಫ್ರೆಂಡ್ ಅವ್ರಿಗೆ ಶೇರ್ ಮಾಡಿ. Thank you for watching.